ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, 18ನೇ ಲೋಕಸಭಾ ಚುನಾವಣೆಗಳು ಮುಕ್ತಾಯ ಆಗಿದೆ. ಭಾರತದ ಎಲ್ಲ 543 ಕ್ಷೇತ್ರಗಳಿಗೂ ಇವತ್ತು ಅಂತಿಮ ಹಂತದ ಮತದಾನ ಮುಕ್ತಾಯ ಆಗಿದೆ. ಈಗ ಎಲ್ಲ ಸಂಸ್ಥೆಗಳು ತಮ್ಮ ಎಕ್ಸಿಟ್ ಪೋಲನ್ನು, ಅಂದರೆ ಚುನಾವಣಾ ಉತ್ತರ ಸಮೀಕ್ಷೆಗಳನ್ನು ಈಗ ಹೊರಗಡೆ ಹಾಕ್ತಾ ಇದ್ದಾವೆ. ಅದರಲ್ಲಿ ಕೆಲವು ಆಂತರಿಕ ಸಮೀಕ್ಷೆಗಳು ಕೂಡ ಈಗಾಗಲೇ ರಾಜಕೀಯ ಪಕ್ಷಗಳ ಕೈ ಸೇರಿವೆ. ಈಗ ಸೇರಿರುವಂತಹ ಚುನಾವಣೋತ್ತರ ಆಂತರಿಕ ಸಮೀಕ್ಷೆ ಬಿಜೆಪಿಗೆ ನಡುಕವನ್ನು ಹುಟ್ಟಿಸಿದೆ, ಅದು ಕೂಡ ಕರ್ನಾಟಕದಲ್ಲಿ. ಗೆಳೆಯರೆ, ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ಕೂಡ ಪ್ರಬಲ ಸ್ಪರ್ಧೆಯನ್ನು ಒಡ್ಡಿದ್ವು. ಯಾಕೆ ಅಂದರೆ ಬಿಜೆಪಿಗೆ ಕರ್ನಾಟಕವನ್ನು ಉಳಿಸಿಕೊಳ್ಳಬೇಕು ಅಂದರೆ ಕಳೆದ ಬಾರಿ 25 ಕ್ಷೇತ್ರಗಳನ್ನು ಬಿಜೆಪಿ ಗೆದ್ದುಕೊಂಡಿತ್ತು, ಈ ಬಾರಿ ಅದನ್ನೇ ಉಳಿಸ್ಕೊಳ್ಬೇಕು ಅನ್ನುವ ಒಂದು ಪ್ರತಿಷ್ಠೆ. ಆದರೆ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ ತಮ್ಮದೇ ಆದಂತಹ ಸರ್ಕಾರ ಇದೆ. ಕಳೆದ ಬಾರಿ ಕೇವಲ ಒಂದೇ ಒಂದು ಸೀಟ್ಗೆ ತೃಪ್ತಿಪಟ್ಟಂತಹ ಕಾಂಗ್ರೆಸ್ಗೆ ಈ ಬಾರಿ ಅದನ್ನು ಹೇಗಾದರೂ ಮಾಡಿ ಎರಡಂಕಿಯನ್ನು ದಾಟಬೇಕು ಅನ್ನುವಂತಹ ಒಂದು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿತ್ತು. ಅದೇ ರೀತಿಯಾಗಿ ಅಭ್ಯರ್ಥಿಗಳನ್ನು ಅಳೆದು ತೂಗಿ ಎಲ್ಲವೂ ಕೂಡ ಲೆಕ್ಕಾಚಾರವನ್ನು ಮಾಡಿದರು. ಈಗ ಬಿಜೆಪಿಯ ಆಂತರಿಕ ಸಮೀಕ್ಷೆ ಹೇಳ್ತಿರುವಂತಹ ಪ್ರಕಾರ ಈ ಬಾರಿ ಕರ್ನಾಟಕದಲ್ಲಿ ಬಿಜೆಪಿ ಕೆಲವು ಸ್ಥಾನಗಳನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಇವೆ ಅಂತ. ಹಾಗಾದರೆ ಎಷ್ಟು ಸ್ಥಾನಗಳನ್ನು ಬಿಜೆಪಿ ಕಳೆದುಕೊಳ್ಳುತ್ತೆ, ಎಲ್ಲೆಲ್ಲಿ ಬಿಜೆಪಿ ಡೇಂಜರ್ ಝೋನ್ನಲ್ಲಿದೆ, ಆ ಎಲ್ಲ ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಕರ್ನಾಟಕದ 28 ಕ್ಷೇತ್ರಗಳಲ್ಲಿ 3 ಕ್ಷೇತ್ರವನ್ನು ಬಿಜೆಪಿ JDSಗೆ ಬಿಟ್ಕೊಟ್ಟಿತ್ತು. ಸೊ ಹಾಗಾಗಿ 25 ಕ್ಷೇತ್ರಗಳಲ್ಲಿ ಹೇಗಾದರೂ ಮಾಡಿ ಕನಿಷ್ಠ ಕನಿಷ್ಠ ಅಂದರೂ ಒಂದು 20 ಅಥವಾ 22 ಕ್ಷೇತ್ರಗಳನ್ನು ಗೆಲ್ಲಲೇಬೇಕು ಅನ್ನುವಂತಹ ಪಣವನ್ನು ತೊಟ್ಟಿತ್ತು. ಅದರಂತೆಯೇ ಅಭ್ಯರ್ಥಿಗಳನ್ನು ಆಯ್ಕೆಯೂ ಕೂಡ ಮಾಡಲಾಗಿತ್ತು. ಕೆಲವು ಕಡೆ ಅಭ್ಯರ್ಥಿಗಳನ್ನು ಭಾರೀ ಪ್ರಮಾಣದಲ್ಲಿ ಬದಲಾವಣೆ ಮಾಡಿದ್ರೆ ಇನ್ನು ಕೆಲವು ಕಡೆ ಅದೇ ರೀತಿಯಾಗಿ ಅಭ್ಯರ್ಥಿಗಳನ್ನು ಉಳಿಸ್ಕೊಂಡಿತ್ತು. ಸೊ ಬಿಜೆಪಿಯ ಈ ಟಿಕೆಟ್ ಲೆಕ್ಕಾಚಾರ ಈಗ ಆಂತರಿಕ ಸಮೀಕ್ಷೆಯಲ್ಲಿ ಒಂದು ಭಯವನ್ನು ಹುಟ್ಟಿಸ್ತಾ ಇದೆ. ಕೆಲವು ಕ್ಷೇತ್ರಗಳಲ್ಲಿ ಬಿಜೆಪಿ ಡೇಂಜರ್ ಝೋನ್ನಲ್ಲಿದೆ ಅಂತ ಸ್ವತಃ ಬಿಜೆಪಿಯ ಚುನಾವಣೆಯ ಎಕ್ಸ್ಪರ್ಟ್ಗಳ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಹಾಗಾದರೆ ಯಾವ ಯಾವ ಕ್ಷೇತ್ರ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಗೆಳೆಯರೆ, ಚಿಕ್ಕೋಡಿ ಕ್ಷೇತ್ರ. ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನೇ ಉಳಿಸ್ಕೊಳ್ಳಲಾಗಿತ್ತು. ಆಗ ಚಿಕ್ಕೋಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂತಹ ಕೆಲವು ಗೊಂದಲಗಳು ಅವೆಲ್ಲವೂ ಇದ್ದವು. ಅಂತಿಮವಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅಲ್ಲಿ ಅಭ್ಯರ್ಥಿ ಆದರು. ಸೊ ಜಾರಕಿಹೊಳಿ ಅವರಿಗೆ ಈ ಒಂದು ಕ್ಷೇತ್ರ ಅಥವಾ ತಮ್ಮ ಮಗಳನ್ನು ಗೆಲ್ಲಿಸಲೇಬೇಕಾದಂತಹ ಅನಿವಾರ್ಯತೆ ಯಾಕಿತ್ತು ಅಂದರೆ, ಒಂದು ರಾಜ್ಯ ರಾಜಕಾರಣದಲ್ಲಿ ತಮ್ಮ ವರ್ಚಸ್ಸನ್ನು ಉಳಿಸ್ಕೊಳ್ಳೋದಕ್ಕೆ ಈಗ DCM ಪಟ್ಟಕ್ಕೆ Satheesh Jarkiholi ಅವರು ಕಣ್ಣಿಟ್ಟಿದ್ದಾರೆ.
ಒಂದು ವೇಳೆ ಇಲ್ಲಿ ಹೇಗಾದರೂ ಮಾಡಿ ತಮ್ಮ ಮಗಳನ್ನು ಗೆಲ್ಲಿಸಿಕೊಂಡು ಬಂದರೆ ಮುಂದೆ ಹೈಕಮಾಂಡ್ ಮುಂದೆ ಈ ವಿಚಾರವನ್ನು ಇಡೋದಕ್ಕೆ, ಅಂದರೆ ನಾನು DCM ಆಗಬೇಕು ಅನ್ನುವಂತಹ ವಿಚಾರವನ್ನು ಹೈಕಮಾಂಡ್ ಮುಂದೆ ಇಡೋದಕ್ಕೆ ಸಹಾಯ ಆಗುತ್ತೆ ಅನ್ನುವಂತಹ ಉದ್ದೇಶ ಮತ್ತು ತಮ್ಮ ವರ್ಚಸ್ಸನ್ನು ಉಳಿಸ್ಕೊಳ್ಳುವುದಕ್ಕಾಗಿ ಅವರು ಅಲ್ಲಿ ಪ್ರಯತ್ನವನ್ನು ಪಟ್ಟರು. ಹಾಗಾಗಿ ಈ ಬಾರಿ ಚಿಕ್ಕೋಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರ ಕಡೆ ಜನರ ಒಲವು ಇದೆ ಅನ್ನುವಂತಹ ಒಂದು ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಗೆಳೆಯರೆ, ಬೆಳಗಾವಿ ಕ್ಷೇತ್ರ. ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಅವರ ಅಪೋಸಿಟ್ Lakshmi Hebbalkar ಅವರ ಪುತ್ರ Mrunaal Hebbalkar ಸ್ಪರ್ಧೆಯನ್ನು ಮಾಡ್ತಾರೆ. ಈ ಒಂದು ಸ್ಪರ್ಧೆ ಯಾವ ತರಹ ಇತ್ತು ಅಂದರೆ, ಜಗದೀಶ್ ಶೆಟ್ಟರ್ ಮತ್ತು Mrunaal Hebbalkar ಅನ್ನೋದಕ್ಕಿಂತ ಇಲ್ಲಿ ಜಾತಿಯ ಲೆಕ್ಕಾಚಾರಗಳು ಅವೆಲ್ಲವೂ ಕೂಡ ಹೆಚ್ಚಾಗಿದ್ವು. ಸೊ ಸ್ವಪಕ್ಷದವರೇ ಜಗದೀಶ್ ಶೆಟ್ಟರ್ ಅವರನ್ನು ಸ್ಪರ್ಧೆ ಮಾಡೋದಕ್ಕೆ ವಿರೋಧಿಸಿದ್ರು. ಕಾರಣ ಇಷ್ಟೇ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ರು ಅಂತ. ಸೊ ಹಾಗಾಗಿ ಜಗದೀಶ್ ಶೆಟ್ಟರ್ ಇಲ್ಲಿ ಗೆದ್ದರೆ ಪ್ರಯಾಸದಾಯಕವಾದಂತಹ ಗೆಲುವನ್ನು ಪಡಿಬಹುದು, ಇಲ್ಲ ಅಂದರೆ ಅವರೂ ಕೂಡ ಡೇಂಜರ್ ಝೋನ್ನಲ್ಲಿದ್ದಾರೆ ಅಂತ ಸಮೀಕ್ಷೆಯ ವರದಿಗಳು ಹೇಳ್ತಾ ಇದ್ದಾವೆ. ಇನ್ನು ಮೂರನೇ ಕ್ಷೇತ್ರ ಹಾವೇರಿ ಲೋಕಸಭಾ ಕ್ಷೇತ್ರ. ಗೆಳೆಯರೆ, ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಈಶ್ವರಪ್ಪ ಅವರ ಮಗನಿಗೆ ಟಿಕೆಟ್ ಕೊಡಬೇಕು ಅಂತ ದೊಡ್ಡ ಲೆಕ್ಕಾಚಾರಗಳು ಅವೆಲ್ಲವೂ ಕೂಡ ಆಗಿತ್ತು. ಈಶ್ವರಪ್ಪನವರೂ ಕೂಡ ಪಟ್ಟು ಹಿಡಿದಿದ್ರು. ಆದರೆ ಅಂತಿಮ ಹಂತದಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ ಅಲ್ಲಿ ಟಿಕೆಟನ್ನು ಕೊಡಲಾಯಿತು. ಬಸವರಾಜ ಬೊಮ್ಮಾಯಿಯವರು ಆಲ್ರೆಡಿ ಈಗ ಅಲ್ಲಿ ಶಾಸಕರಾಗಿದ್ದಾರೆ. ಇನ್ನು KS Eshwarappa ಅವರ ಒಂದಷ್ಟು ಬಂಡಾಯವೂ ಕೂಡ ಅಲ್ಲಿ ಕೆಲಸ ಮಾಡಿರುವಂತಹ ಸಾಧ್ಯತೆಗಳಿವೆ. ಸೊ ಹಾಗಾಗಿ ಹಾವೇರಿಯೂ ಕೂಡ ಬಿಜೆಪಿಯ ಕೈ ತಪ್ಪುವಂತಹ ಸಾಧ್ಯತೆ ಇದೆ. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಸುಧಾಕರ್ ಅವರಿಗೆ ಆಲ್ರೆಡಿ ಟಿಕೆಟ್ ಕೊಡಬೇಕು ಕೊಡಬಾರ್ದು ಅನ್ನುವಂತಹ ಒಂದಷ್ಟು ಗೊಂದಲಗಳು ಅವೆಲ್ಲವೂ ಕೂಡ ಇದ್ವು. ಅಂತಿಮವಾಗಿ ಸುಧಾಕರ್ ಅವರು ಅಲ್ಲಿ ಸ್ಪರ್ಧೆಯನ್ನು ಮಾಡ್ತಾರೆ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರುವ ಅಭ್ಯರ್ಥಿಗೆ ಮಣೆ ಹಾಕಿರುವಂತಹ ಕಾರಣಕ್ಕಾಗಿ ಚಿಕ್ಕಬಳ್ಳಾಪುರ ಕೂಡ ಕೈ ತಪ್ಪುವಂತಹ ಸಾಧ್ಯತೆ ಇದೆ. ಇನ್ನು ತುಮಕೂರಲ್ಲಿ ಸೋಮಣ್ಣ ಅವರಿಗೆ ಟಿಕೆಟನ್ನು ಕೊಡಲಾಯಿತು. ಬೆಂಗಳೂರಿನಲ್ಲಿ ಹೆಸರಿದ್ದಂತಹ ವರ್ಚಸ್ಸಿದ್ದಂತಹ ಸೋಮಣ್ಣ ಅವರನ್ನು ತುಮಕೂರಿಗೆ ವರ್ಗಾವಣೆ ಮಾಡಿದ್ದು, ಅಂದರೆ ತುಮಕೂರಲ್ಲಿ ಅವರಿಗೆ ಟಿಕೆಟ್ ಕೊಟ್ಟಿದ್ದು ಸ್ವತಃ ಮಾಧುಸ್ವಾಮಿ ಅವರೇ ಒಪ್ಪಲಿಲ್ಲ, ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕಾಗಿತ್ತು ಅಂತ ಒಂದಷ್ಟು ಮಾತುಗಳು ಎಲ್ಲವೂ ಕೂಡ ಆಡಿದ್ರು. ಸೊ ಹಾಗಾಗಿ ಅಲ್ಲಿಯೂ ಕೂಡ ಕೈತಪ್ಪುವಂತಹ ಸಾಧ್ಯತೆ ಇದೆ. ಇನ್ನು ಬಿಜೆಪಿಗೆ ಪ್ಲಸ್ ಆಗುವಂತಹ ಕ್ಷೇತ್ರಗಳ ವಿಚಾರವನ್ನು ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಮೊದಲನೆಯದಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ DK Shivakumar ಅವರಿಗೆ ಪ್ರತಿಷ್ಠೆಯ ಕಣ ಆಗಿತ್ತು. ಹಾಗಾಗಿ ಶತಾಯುಗತಾಯು ಮತ್ತೆ ಆ ಕ್ಷೇತ್ರವನ್ನು ಉಳಿಸಿಕೊಳ್ಳಲೇಬೇಕು ಅಂತ DK Shivakumar ಅವರು ಪ್ರಯತ್ನವನ್ನು ಪಟ್ಟರು. ಅದರ ಜೊತೆಗೆ ಅಲ್ಲಿ ಡಾಕ್ಟರ್ CN Manjunath ಅವರಿಗೆ ಟಿಕೆಟ್ ಕೊಟ್ಟ ನಂತರ ಅಲ್ಲಿನ ರಾಜಕೀಯ ಚಿತ್ರಣ ಸ್ವಲ್ಪ ಮಟ್ಟಿಗೆ ಬದಲಾಗ್ತಾ ಬದಲಾಗ್ತಾ ಹೋಯಿತು. ಈಗ ಯಾವ ಹಂತದಲ್ಲಿ ಅಲ್ಲಿದೆ ಅನ್ನುವಂತಹ ಸಮೀಕ್ಷೆಯ ವರದಿಗಳು ಹೇಳೋ ಪ್ರಕಾರ ಡಾಕ್ಟರ್ CN Manjunath ಅವರು ಗೆದ್ದರೆ ಬಹಳ ದೊಡ್ಡ ಲೀಡ್ನಿಂದ ಏನು ಗೆಲ್ಲೋದಿಲ್ಲ, ಸ್ವಲ್ಪ ಲೀಡ್ನಲ್ಲಿ ಗೆಲ್ಲುತ್ತಾರೆ. ಕೆಲವು ಕ್ಷೇತ್ರಗಳು ಡಾಕ್ಟರ್ CN Manjunath ಅವರ ಪರವಾಗಿ ಇವೆ. ಉದಾಹರಣೆಗೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಮತ್ತು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ. ಸೊ ಈ ಎರಡು ದೊಡ್ಡ ಕ್ಷೇತ್ರಗಳು ಡಾಕ್ಟರ್ CN Manjunath ಅವರ ಪರವಾಗಿ ಇವೆ ಅನ್ನುವಂತಹ ಒಂದು ಮಾತನ್ನು ಹೇಳಿದ್ರು. ಅದರ ಜೊತೆಗೆ ಈ ಬಾರಿ ಅಲ್ಲಿ ಏನಾದರೂ DK Suresh ಅವರೇನಾದರೂ ಸೋತರೆ ಇಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ. ನಿಮ್ಮ ತಮ್ಮನನ್ನು ನೀವು ಗೆಲ್ಲಿಸ್ಕೊಂಡು ಬರಲಿಲ್ಲ ಅಂತ DCM ಪಟ್ಟದಿಂದ DK ಇಳಿದ್ರೂ ಇಳಿಬಹುದು. ಸೊ ಇದು ಒಂದು ವಿಚಾರ. ಸೊ ಹಾಗಾಗಿ BJPಗೆ ಅಲ್ಲಿ ಪ್ಲಸ್ ಆಗುವಂತಹ ಸಾಧ್ಯತೆ ಇದೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ. ಇನ್ನು BJPಗೆ ಬಹಳ ದೊಡ್ಡ ಮೈನಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಿದ್ದು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ. ಯಾಕೆ ಅಂದರೆ ಅಲ್ಲಿ ಯಶಸ್ವಿ ಸಂಸದರಾಗಿದ್ದಂತಹ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡದೆ ಯದುವೀರ ಕೃಷ್ಣರಾಜ ಒಡೆಯರವರಿಗೆ ಟಿಕೆಟನ್ನು ಕೊಟ್ಟಾಗ ಒಂದಷ್ಟು ಅಪಸ್ವರಗಳು ಅವೆಲ್ಲವೂ ಕೂಡ ಕೇಳಿ ಬಂದಿದ್ವು. ಸೊ ಇಷ್ಟೆಲ್ಲ ಆದ ಮೇಲೆ ಮೈಸೂರಿನ ಜನತೆ ಮಹಾರಾಜರ ಪರವಾಗಿ ನಿಂತ್ರ ಅನ್ನುವಂತಹ ಒಂದು ಕ್ವಶನ್ ಮಾರ್ಕ್ ಕಾಡ್ತಾ ಇತ್ತು. ಆದರೆ ಅಲ್ಲಿ ಸ್ವತಃ ಪ್ರತಾಪ್ ಸಿಂಹ ಅವರೇ ನಾನು ಮಹಾರಾಜರ ಪರವಾಗಿ ನಾನು ನಿಂತ್ಕೊಳ್ತೀನಿ, ನಮ್ಮ ಅಭ್ಯರ್ಥಿಯ ಪರವಾಗಿ ನಾನು ಪ್ರಚಾರವನ್ನು ಮಾಡ್ತೀನಿ ಅಂತ ಪ್ರತಾಪ್ ಸಿಂಹ ಅವರು ತಮ್ಮ ಕಾರ್ಯಕರ್ತರನ್ನು ಪ್ರಚಾರಕ್ಕಾಗಿ ಮತ್ತು ತಮ್ಮ ಕಾರ್ಯಕರ್ತರನ್ನು ಓಲೈಸಿಕೊಳ್ಳುವುದಲ್ಲಿ ಯಶಸ್ವಿಯಾದರು. ಸೊ ಹಾಗಾಗಿ ಮೈಸೂರು BJPಗೆ ಸೇಫ್ ಆಗುವಂತಹ ಸಾಧ್ಯತೆಗಳಿದೆ. ಒಟ್ಟಾರೆಯಾಗಿ ಕರ್ನಾಟಕದ ಸಮೀಕ್ಷೆ ಹೇಳುವ ಪ್ರಕಾರ BJP ಮತ್ತು ಕಾಂಗ್ರೆಸ್ ಸಮಬಲ ಸಾಧಿಸುವಂತಹ ಸಾಧ್ಯತೆಗಳು ಇವೆ. ಅದು ಒಂದು ಪಕ್ಷ ಆಗದೇ ಇದ್ದಲ್ಲಿ 10 ಸ್ಥಾನಗಳು ಕಾಂಗ್ರೆಸ್ ತೆಕ್ಕೆಗೆ ಈ ಬಾರಿ ಹೋಗಲಿವೆ ಅಂತ ಹೇಳ್ತಾ ಇದ್ದಾರೆ. ಅದು ಸ್ವತಃ BJPಯೇ ಮಾಡಿಕೊಂಡಿರುವಂತಹ ಎಡವಟ್ಟು ಅಂತ ಹೇಳ್ಬೋದು. ಯಾಕೆಂದರೆ ಕೆಲವು ಕಡೆ ಅಭ್ಯರ್ಥಿಗಳ ಬದಲಾವಣೆಯ ಅವಶ್ಯಕತೆ ಇರಲಿಲ್ಲ, ಆದರೆ ಅಲ್ಲೆಲ್ಲ ಒಂದು ಪ್ರಯೋಗಕ್ಕೆ ಮುಂದಾಯಿತು. ಉದಾಹರಣೆಗೆ ಬೆಂಗಳೂರು ಉತ್ತರ ಕ್ಷೇತ್ರ, ಅಲ್ಲಿ ಶೋಭಾ ಕರಂದ್ಲಾಜೆ ಅವರನ್ನ ಕರೆದುಕೊಂಡು ಬರಬಾರ್ದಾಗಿತ್ತು. ಅವರನ್ನ ಬಿಟ್ಟು ಬೇರೆ ಯಾರಾದರೂ ಸಮರ್ಥ ಅಭ್ಯರ್ಥಿಗೆ ಅಲ್ಲಿ ಟಿಕೆಟನ್ನು ಕೊಟ್ಟಿದ್ರೆ, ಸಮರ್ಥ ಕಾರ್ಯಕರ್ತರಿಗೆ ಅಲ್ಲಿ ಟಿಕೆಟನ್ನು ಕೊಟ್ಟಿದ್ರೆ ಆ ಕ್ಷೇತ್ರ ಉಳಿಸ್ಕೊಳ್ಳುವಂತಹ ಸಾಧ್ಯತೆ ಇತ್ತು. ಆದರೆ ಈಗ ಆ ಕ್ಷೇತ್ರವೂ ಕೂಡ BJPಯ ಕೈ ತಪ್ಪೋ ಹಾಗಿದೆ. ಒಟ್ಟಾರೆಯಾಗಿ ಈ ಒಂದು ಆಂತರಿಕ ಸಮೀಕ್ಷೆ ಏನಿದೆಯಲ್ಲ, ರಾಜ್ಯ ರಾಜಕಾರಣದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ತರುವಂತಹ ಸಾಧ್ಯತೆಯನ್ನೂ ತೋರಿಸ್ತಾ ಇದೆ. ಅದರ ಜೊತೆಗೆ BJP ಕೇವಲ ಮೋದಿಯವರ ಹೆಸರಿನಲ್ಲಿ ಓಟ್ ಕೇಳಿದ ಪರಿಣಾಮವೂ ಕೂಡ ಇಲ್ಲಿ ತೋರಿಸ್ತಾ ಇದೆ. ಒಟ್ಟಾರೆ ಇದಾಗಿತ್ತು ಗೆಳೆಯರೆ ಕರ್ನಾಟಕದ ಒಂದು ಸಮೀಕ್ಷೆಯ ವರದಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಯಾವೆಲ್ಲ ಸಮೀಕ್ಷೆಗಳು ಏನೆಲ್ಲ ಹೇಳ್ತಾವೆ ಅನ್ನೋದರ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.